ನಮಸ್ಕಾರ, Rashtra Kranti Newsಗೆ ಸ್ವಾಗತ. ಸರ್ಕಾರಿ ಶಾಲೆಯ ಉಳಿವಿಗಾಗಿ ದಾನಿಗಳು ಪ್ರೋತ್ಸಾಹಿಸಬೇಕು, ಡಾ.ಶಶಿಧರ್ ಎಂ. ಸರ್ಕಾರಿ ಶಾಲೆಯ ಉಳಿವಿಗಾಗಿ ದಾನಿಗಳು ಪ್ರೋತ್ಸಾಹ ನೀಡಬೇಕು ಅಂತ ಬೆಂಗಳೂರು ಕ್ಲಿನಿಕ್ ಮಾಲೀಕರಾದ ಡಾಕ್ಟರ್ ಶಶಿಧರ್ ಎಂ ಅವರು ಹೇಳಿದರು. ತುರುವೇಕೆರೆ ತಾಲೂಕಿನ ಮಾಯಸಂದ್ರ ಹೋಬಳಿಯ ಡಿಬಿವಿ ಹಟ್ಟಿ ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿನ ವಿದ್ಯಾರ್ಥಿಗಳಿಗೆ ಉಚಿತ ಟ್ರಾಕ್ ಸಮವಸ್ತ್ರವನ್ನು ವಿತರಿಸಿ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶಗಳತ್ತ ಸರ್ಕಾರಿ ಶಾಲೆಗಳು ಈಗಾಗಲೇ ಅಳಿವಿನಂಚಿನಲ್ಲಿದ್ದು, ಸರ್ಕಾರಿ ಶಾಲೆಯ ಉಳಿವಿಗಾಗಿ ದಾನಿಗಳು ಉದಾರ ಮನಸ್ಸಿನಿಂದ ವಿದ್ಯಾರ್ಥಿಗಳಿಗೆ ಅವಶ್ಯವಿರುವ ಉಪಯುಕ್ತ ವಿಶೇಷ ವಸ್ತುಗಳನ್ನು ತಮ್ಮ ಕೈಲಾದ ಸಹಾಯ ಮಾಡುವ ಮೂಲಕ ಪ್ರೋತ್ಸಾಹಿಸಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ನೆರವಾಗಬೇಕು ಅಂತ ಮನವಿ ಮಾಡಿದರು. ಅಲ್ಲದೆ ಸರ್ಕಾರಿ ಶಾಲೆಯ ಉಳಿವಿಗಾಗಿ ನಾವೆಲ್ಲರೂ ಕೈ ಜೋಡಿಸೋಣ ಎಂದರು. ಮುಖ್ಯ ಶಿಕ್ಷಕರಾದ ನಾಗರಾಜುರವರು ಮಾತನಾಡಿದರು. ಪ್ರತಿ ವರ್ಷವೂ ಕೂಡ ನಮ್ಮ ಶಾಲೆಯಲ್ಲಿನ ವಿದ್ಯಾರ್ಥಿಗಳಿಗೆ ಅಗತ್ಯ ವಸ್ತುಗಳನ್ನು ದಾನಿಗಳು ತಮ್ಮ ಕೈಲಾದ ಸಹಾಯವನ್ನು ಮಾಡುತ್ತಾ ನಮ್ಮ ಮಕ್ಕಳನ್ನು ಪ್ರೋತ್ಸಾಹಿಸ್ತಾ ಇದ್ದಾರೆ. ಈ ವರ್ಷವೂ ಕೂಡ ಡಾಕ್ಟರ್ ಶಶಿಧರ್ ಎಂ ಅವರು ಉಚಿತ ಟ್ರ್ಯಾಕ್ ಸಮವಸ್ತ್ರವನ್ನು ವಿತರಣೆ ಮಾಡಿದ್ದಾರೆ. ಹಾಗೂ ಮಾಯಸಂದ್ರದ ಕೊಬ್ಬರಿ ವರ್ತಕರಾದ MB Prakash ರವರು ಉಚಿತವಾಗಿ ನೋಟ್ಬುಕ್ಗಳನ್ನು ನೀಡಿದ್ದಾರೆ. ಸರ್ಕಾರಿ ಶಾಲಾ ಮಕ್ಕಳ ಕಾಳಜಿ ಇರುವ ದಾನಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ SDMC ಅಧ್ಯಕ್ಷರಾದ ನಾಗಮ್ಮ, ಸದಸ್ಯರುಗಳಾದ ವೆಂಕಟೇಶ್, ಗಂಗಮ್ಮ, ಛಾಯಾಮಣಿ, ಪುಟ್ಟಮ್ಮ ಮುಂತಾದ ಸದಸ್ಯರು, ಶಾಲಾ ಮಕ್ಕಳು ಸೇರಿದಂತೆ ಗ್ರಾಮಸ್ಥರು ಮುಂತಾದವರು ಉಪಸ್ಥಿತರಿದ್ದರು. ಶಾಲಾ ಸಹ ಶಿಕ್ಷಕ ವರದರಾಜುರವರು ಈ ಕಾರ್ಯಕ್ರಮದ ನಿರೂಪಣೆಯನ್ನ ಮಾಡಿ ವಂದಿಸಿದರು. ವರದಿ ಸುರೇಶ್ ಬಾಬು ಎಂ, Rashtra Kranti News, Turuvekere.
ಶ್ರೀಯುತ ಡಾಕ್ಟರ್ ಶಶಿಧರ್ ಅವರು ಸರ್ ನಮ್ಮ ಶಾಲೆಗೆ ಆಗಮಿಸಿ ನಿಮಗೆಲ್ಲರಿಗೂ ಸಹ ಉಚಿತವಾಗಿ ಒಂದು ಟ್ರ್ಯಾಕ್ ಶೂಟನ್ನು ಕೊಟ್ಟಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೊಡ್ತೇನೆ. ಹಾಗೆಯೇ ನಮ್ಮ ಶಾಲೆಯ ಮುಖ್ಯ ಶಿಕ್ಷಕರಾದಂತಹ ಕೆ ನಾಗರಾಜ್ ಸರ್ ಅವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಹಾಗೆಯೇ ನಮ್ಮ ಶಾಲೆಯ SDMC ಅಧ್ಯಕ್ಷರಾದಂತಹ ಶ್ರೀಮತಿ ನಾಗಮ್ಮನವರು ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಹಾಗೆಯೇ ಈ ಕಾರ್ಯಕ್ರಮಕ್ಕೆ ನಮ್ಮ SDMC ಸದಸ್ಯರಾದಂತಹ ಶ್ರೀ ವೆಂಕಟೇಶ್ರವರು, ಶ್ರೀ ಗಂಗಮ್ಮನವರು, ಛಾಯಾಮಣಿಯವರು, ಪುಟ್ಟಮ್ಮನವರು, ಹಾಗೆ ನಮ್ಮ ಶಾಲೆಯ ಮುಖ್ಯ ಅಡುಗೆಯವರಂತಹ ಶ್ರೀಮತಿ ಅನ್ಸೂಯಮ್ಮನವರು ಎಲ್ಲರೂ ಸಹ ಆಗಮಿಸಿದ್ದಾರೆ. ಅವರಿಗೂ ಸಹ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು.
ಹಾಗೇನೆ
ನಮ್ಮ ಶಿಕ್ಷಕರಾದ ಮತ್ತು ನಮ್ಮ ಸ್ನೇಹಿತರಿಗೂ ನಮಸ್ಕಾರ. ಏನಂದ್ರೆ, ಚಿಕ್ಕ ಮಕ್ಕಳು ಚೆನ್ನಾಗಿ ಓದಬೇಕಾದ್ರೆ ಚಿಕ್ಕ ವಯಸ್ಸಲ್ಲಿ ಹೊಸ ಥರದ್ದು ಏನಾದ್ರು ಮಾಡಿದಾಗ ಅವರಿಗೆ ಓದೋಕ್ಕೆ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ. ಚೆನ್ನಾಗಿ ಓದಲಿ, ಮುಂದೆ ದೊಡ್ಡವರಾಗಲಿ ಅಂತ ಒಂದು ನಮ್ಮ ಕೈಲಾದ ಸಿಕ್ಕಿದ ಒಂದು ಸಹಾಯ ಮಾಡಿದ್ದೀವಿ ಅಷ್ಟೇ. ನಾವು ಒಂದು ಧನ್ಯವಾದ ಎಲ್ಲರಿಗೂ.
ಚಪ್ಪಾಳೆ ಬಡೀರಿ.
ಹಾಗೆ ಇಂತಹ ದಾನಿಗಳು ಮಕ್ಕಳು ಮುಂದೆ ಬರಲಿ ಅಂತೇಳಿ ಈ ಒಂದು ಸಹಾಯವನ್ನು ಮಾಡಿ, ತಮ್ಮ ತನುಮನ ಧನಗಳನ್ನು ನೀಡಿ, ಅವರು ಸಹ ಸರ್ಕಾರಿ ಶಾಲೆಯಲ್ಲಿ ಓದಿ ನಮ್ಮಂತೆ ನಮ್ಮ ಇರ್ತಕ್ಕಂಥ ಮಕ್ಕಳು ಬರಲಿ, ಮುಂದೆ ಬರಲಿ ಅಂತೇಳಿ ಈ ಒಂದು ಸಹಾಯವನ್ನ ಮಾಡ್ತಾ ಇದ್ದಾರೆ. ಹಾಗೆ ಒಬ್ರು ನಮಗೆ ಪ್ರಕಾಶ್ ಸರ್ ಅಂತಕ್ಕಂಥವ್ರು ಕೊಬ್ಬರಿ ಅಂಗಡಿಯವರು ಬುಕ್ಸ್ ಅನ್ನ ಕೊಟ್ಟರು, ಎಕ್ಸರ್ಸೈಸ್ ಅನ್ನ. ಹಾಗೆ ಸರ್ ಅನ್ನ ಕೇಳ್ಕೊಂಡಾಗ ನಮ್ಮ ವರದರಾಜ್ ಸರ್ ಅವರು ಬಟ್ಟೆಯನ್ನ ಅವರು ನೀಡಿದ್ದಾರೆ. ಅವರಿಗೆ ಮತ್ತು ಅವರ ಕುಟುಂಬಕ್ಕೆ ದೇವರು ಆರೋಗ್ಯ ಐಶ್ವರ್ಯವನ್ನ ನೀಡಲಿ ಅಂತೇಳಿ ನಾನು ಈ ಮುಖಾಂತರ ಕೇಳಿ, ಅವರು ಹೀಗೆ ಹೆಚ್ಚು ಹೆಚ್ಚು ಅದೇ ಮತ್ತೆ ಎಲ್ಲ ಮೊನ್ನೆ ಸಂವಿಧಾನ ದಿನಾಚರಣೆ ಮಾಡಿದಾಗ ಸಂವಿಧಾನದ ಜಾಥಾ ಬಂತು. ಅವಾಗ ಸಂವಿಧಾನದ ಬುಕ್ ಅನ್ನು ಕೊಟ್ಟರು. ಈಗ ನಾವು ಸಂವಿಧಾನ ಓದ್ತೀವಲ್ಲ, ಬಿ.ಆರ್. ಅಂಬೇಡ್ಕರ್ ಅವರು ಬರೆದಂತಹ ಸಂವಿಧಾನದ ಗ್ರಂಥ ಪುಸ್ತಕವನ್ನ ಓದ್ತಕ್ಕಂಥ ಮಕ್ಕಳಿಗೆಲ್ಲ ನೀಡಿ, ಹೀಗೆ ಅವರು ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗ್ತಕ್ಕಂಥ, ಮಕ್ಕಳಿಗೆ ಅನುಕೂಲ ಆಗ್ತಕ್ಕಂತಹ ಸೌಲಭ್ಯಗಳನ್ನ ಹೆಚ್ಚು ಹೆಚ್ಚು ಎಲ್ಲಾ ತರದ ವ್ಯವಸ್ಥೆಯನ್ನ ಕೊಡ್ತಾ ಇದ್ದಾರೆ. ಹಾಗೆ ನಾವು ಸಹ ಅವರ ಒಂದು ಸೌಲಭ್ಯವನ್ನು ಬಳಸ್ಕೊಂಡು ನಾವು ಮುಂದೆ ಬರಬೇಕು. ನಾವು ಅವ್ರು ಕೊಟ್ಟಿದ್ದಕ್ಕೆ ನಾವು ಚೆನ್ನಾಗಿ ಓದಿದ್ರೆ ಅವರು ಋಣ ತೀರ್ದಂಗಾಗುತ್ತೆ ಅಂತ ಹೇಳಿ ನಾವು ಶ್ರಮ ಪಡ್ತೀವಿ. ನಾವು ಶಿಕ್ಷಕರು ಮತ್ತೆ ಮಕ್ಕಳು ನೀವೆಲ್ಲರೂ ಸಹ ಸಹಕಾರಿ, ಪೋಷಕರೆಲ್ಲ ಸಹಕಾರ ಕೊಟ್ಟು ನಮ್ಮ ಮಕ್ಕಳು ಸಹ ಕಾನ್ವೆಂಟ್ ಮಕ್ಕಳಂಗೆ ಕಾಣ್ತಾ ಇದ್ದಾವೆ, ಅದಕ್ಕೆ ಖುಷಿ ಪಡಬೇಕು. ಅವರು ಈ ಸಹಾಯ ಮಾಡಿರೋದಕ್ಕೆ ಅವರಿಗೆ ತುಂಬ ಹೃದಯ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.